ನಾಳೆ ಎಂದು ಕೊಚ್ಚಿಕೊಳ್ಳಬೇಡ ಎಂದು ದೇವರು ಹೇಳುತ್ತಾರೆ. ನೀವು ಸುವಾರ್ತಾ ಕಾರ್ಯವನ್ನು ನಾಳೆಯವರೆಗೆ ವಿಳಂಬ ಮಾಡಬಾರದು. ಈ ದಿನ ಕಳೆದ ನಂತರ ನಿಮಗೆ ಅದನ್ನು ಮತ್ತೆ ಮಾಡಲು ಇನ್ನೊಂದು ಅವಕಾಶ ಸಿಗದಿರಬಹುದು. ಈ ಕಾರಣದಿಂದಲೇ ಈ ದಿನ ಮುಖ್ಯವಾಗಿದೆ ಮತ್ತು ನೀವು ಇಂದಿನ ಕೆಲಸಕ್ಕೆ ನಿಷ್ಠಾವಂತರಾಗಿರಬೇಕು. ಪಶ್ಚಿಮದಲ್ಲಿ ಮೋಡಗಳು ಮೇಲೇರಿದಾಗ ಜನರು ಮಳೆಯಲ್ಲಿ ಒದ್ದೆಯಾಗದಂತೆ ಸಿದ್ಧತೆ ಮಾಡಿಕೊಳ್ಳುವಂತೆಯೇ ಜನರು ಸೂಚನೆಗಳನ್ನು ಕಂಡಾಗ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ಹಿಂದೆ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಕೆಲವು ಜನರು ವಿಪತ್ತು ಸಂಭವಿಸುವ ಮುನ್ನ ಉಗ್ರಾಣಗಳನ್ನು ನವೀಕರಿಸುತ್ತಿದ್ದಾರೆ ಮತ್ತು ಆಹಾರವನ್ನು ಸಂಗ್ರಹಿಸುತ್ತಿದ್ದಾರೆ ಎಂದು ನಾನು ಸುದ್ದಿಯಲ್ಲಿ ನೋಡಿದೆ. ಇದು ಅವರ ಆತ್ಮಗಳನ್ನು ರಕ್ಷಿಸಲು ಅಥವಾ ಕೊನೆಯ ದಿನದವರೆಗೆ ಅವರ ಜೀವನೋಪಾಯವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗದಿದ್ದರೂ, ಅವರು ಅವಲಂಬಿಸಲು ಏನನ್ನೂ ಕಂಡುಹಿಡಿಯಲಾಗದ ಕಾರಣ ಅವರು ಅಂತಹ ವಿಷಯಗಳನ್ನು ಸಿದ್ಧಪಡಿಸಿದರು. ಬೇಗನೆ ಚೀಯೋನಿಗೆ ಬನ್ನಿ, ಏಕೆಂದರೆ ನಿತ್ಯ ಜೀವವನ್ನು ನೀಡುವ ದೇವರು ಅಲ್ಲಿದ್ದಾರೆ ಎಂದು ನಾವು ಅವರಿಗೆ ಹೇಳೋಣ. ಅರಣ್ಯದಲ್ಲಿ 40 ವರ್ಷಗಳ ಕಾಲ ಇಸ್ರಾಯೇಲ್ಯರನ್ನು ಪೋಷಿಸಿದವರು ದೇವರಾಗಿದ್ದರು. ಈ ಸತ್ಯವನ್ನು ಮರೆತ ಜನರು ತಮ್ಮದೇ ಆದ ಆಲೋಚನೆಗಳನ್ನು ಅನುಸರಿಸಿ ನಾಶವಾದರು. ದಯವಿಟ್ಟು ದೇವರ ಕೃಪೆಯನ್ನು ಮರೆಯಬೇಡಿ. ನಿಮ್ಮನ್ನು ಆಶೀರ್ವದಿಸುವ, ನಿಮಗೆ ನಿತ್ಯ ಜೀವವನ್ನು ನೀಡುವ ಮತ್ತು ಎಲ್ಲವನ್ನೂ ಒದಗಿಸುವ ದೇವರಿಗೆ ನೀವು ಹತ್ತಿರವಿರಬೇಕು. ನಿಮಗೆ ಸಹಾಯ ಮಾಡುವ ಏಕೈಕ ವ್ಯಕ್ತಿ ದೇವರು. ದೇವರು ಎಚ್ಚರವಾಗಿರಿ, ಸಿದ್ಧರಾಗಿರಿ ಎಂದು ಹೇಳುತ್ತಾರೆ. ಎಚ್ಚರವಾಗಿರಲು ಒಂದು ಮಾರ್ಗವೆಂದರೆ ಇದ್ದಕ್ಕಿದ್ದಂತೆ ಬರುವ ವಿಪತ್ತುಗಳ ವಿರುದ್ಧ ಅಸಹಾಯಕರಾಗಿರುವವರಿಗೆ ದೇವರ ರಕ್ಷಣೆಯ ಸ್ಥಳವಾದ ಚೀಯೋನಿನ ಬಗ್ಗೆ ಬೋಧಿಸುವುದಾಗಿದೆ. ಹಾಗಾಗಿ ಒಂದು ಆತ್ಮವು ಸಹ ರಕ್ಷಿಸಲ್ಪಡುತ್ತದೆ. ನೀವು ಬೋಧನೆ ಮಾಡುವಾಗ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದೀರಿ.
ನೀವು ನರಕದ ಶಿಕ್ಷೆಗೆ ಗುರಿಯಾಗಿದ್ದೀರಿ, ಆದರೆ ತಂದೆ ನಿಮಗೆ ಸುಂದರವಾದ ಪರಲೋಕರಾಜ್ಯದಲ್ಲಿ ಶಾಶ್ವತವಾಗಿ ಜೀವಿಸಲು ಅವಕಾಶ ಮಾಡಿಕೊಟ್ಟರು. ದಯವಿಟ್ಟು ನೀವು ತಂದೆಗೆ ಹೇಗೆ ಹಿಂತಿರುಗಿಸಬಹುದು ಎಂದು ಯೋಚಿಸಿ. ದೇವರಿಗೆ ಅತ್ಯಂತ ಸಂತೋಷಕರ ಸಂಗತಿಯೆಂದರೆ ಸಾಯುತ್ತಿರುವ ಆತ್ಮಗಳನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸುವುದು ಮತ್ತು ಆತನ ಪ್ರೀತಿಯ ಮಕ್ಕಳನ್ನು ಹುಡುಕುವುದಾಗಿದೆ. ನೀವು ಶ್ರದ್ಧೆಯಿಂದ ಹುಡುಕಿದರೆ ಇಂದು ಸಹ ನೀವು ಎಲ್ಲಾ ಪರಲೋಕ ಕುಟುಂಬ ಸದಸ್ಯರನ್ನು ಹುಡುಕಬಹುದು. ಎಷ್ಟಾದರೂ ನೀವು ಇಂದು ಬೇಡ ನಾಳೆ ಮಾಡುತ್ತೇನೆ ಎಂದು ತಡಮಾಡಿದರೆ ಸಾವಿರಾರು ವರ್ಷಗಳು ಕಳೆದರೂ ನೀವು ಅವರನ್ನು ಎಂದಿಗೂ ಹುಡುಕಲಾಗುವುದಿಲ್ಲ. ದೇವರ ವಾಕ್ಯವನ್ನು ನೀವು ಅರಿತುಕೊಂಡ ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತರುವುದು ಉತ್ತಮ. ಮೂರ್ಖರಾಗಿ ತನಗೋಸ್ಕರ ದ್ರವ್ಯವನ್ನಿಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದಿರುವ ಬದಲು ಪರಲೋಕದಲ್ಲಿ ಸುವಾರ್ತೆಗಾಗಿ ನಿಮ್ಮ ಶ್ರಮವನ್ನು ಕೂಡಿಸಿಡಬೇಕು. ನೀವು ಸುವಾರ್ತೆಗಾಗಿ ಶ್ರಮಿಸಿದರೆ ನಿಮಗೆ ಪರಲೋಕದಲ್ಲಿ ಪ್ರತಿಫಲ ಸಿಗುತ್ತದೆ. ನೀವು ಇಂದು ದೇವರನ್ನು ಮೆಚ್ಚಿಸುವ ಸುವಾರ್ತೆಗಾಗಿ ಜೀವಿಸಿದರೆ ಪರಲೋಕದಲ್ಲಿ ಅನೇಕ ಆಶೀರ್ವಾದಗಳು ಸಂಗ್ರಹವಾಗುತ್ತವೆ. ಈ ಭೂಮಿಗೆ ದೊಬ್ಬಲ್ಪಟ್ಟು ಮರಣಕ್ಕೆ ಗುರಿಯಾಗಿದ್ದ ಪಾಪಿಗಳನ್ನು ರಕ್ಷಿಸಲು ತಂದೆ ತನ್ನನ್ನೇ ತ್ಯಾಗ ಮಾಡಿ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವನ್ನು ಸ್ಥಾಪಿಸಿದರು. ಶಿಲುಬೆಯ ಮೇಲೆ ತನ್ನನ್ನೇ ತ್ಯಾಗ ಮಾಡಿ ತನ್ನ ಮಕ್ಕಳು ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ತಿನ್ನುವ ಮೂಲಕ ಸರಳವಾಗಿ ಬದುಕಲು ಅವಕಾಶ ನೀಡಿದ ದೇವರ ಕೃಪೆಯನ್ನು ನೀವು ಅರಿತುಕೊಂಡಾಗ ನೀವು ಸುವಾರ್ತೆಗಾಗಿ ಶ್ರದ್ಧೆಯುಳ್ಳವರಾಗುತ್ತೀರಿ ಮತ್ತು ತಂದೆಯನ್ನು ಮೆಚ್ಚಿಸಲು ನಾನು ಏನು ಮಾಡಬಹುದು ಎಂದು ಯೋಚಿಸುತ್ತೀರಿ. ನೀವು ದೇವರ ಕೃಪೆಯನ್ನು ಮರೆತರೆ ಮತ್ತೆ ಪಾಪ ಮಾಡುವಿರಿ, ದೇವರಿಗೆ ವಿಶ್ವಾಸ ದ್ರೋಹಿಯಾಗುತ್ತೀರಿ ಮತ್ತು ಅನೇಕ ಜನರು ನೀವು ಅವರಿಗೆ ಬೋಧಿಸುವುದನ್ನೇ ಕಾಯುತ್ತಿದ್ದರೂ ಸಹ ಅಸಡ್ಡೆ ತೋರುವಿರಿ. ಬೋಧನೆ ಮಾಡುವುದು ದೊಡ್ಡ ವಿಷಯವಲ್ಲ. ನೀವು ಬೇರ್ಪಟ್ಟಿರುವ ನಮ್ಮ ಪರಲೋಕ ಕುಟುಂಬದ ಸದಸ್ಯರೇ ಎಂಬ ಪ್ರಶ್ನೆಯನ್ನು ಕೇಳುವುದೇ ಬೋಧನೆಯಾಗಿದೆ. ತಂದೆ ಶರೀರದಲ್ಲಿ ಬಂದು ಪರಲೋಕದಿಂದ ಕಳೆದು ಹೋದವರನ್ನು ಹುಡುಕಲು ಪ್ರಾರಂಭಿಸಿದರು ಮತ್ತು ಅವರು ಸತ್ಯವೇದದ ಬ್ಯಾಗನ್ನು ಹೆಗಲ ಮೇಲೆ ಹೊತ್ತುಕೊಂಡು ಪ್ರತಿಯೊಂದು ಮನೆಯ ಬಾಗಿಲುಗಳನ್ನು ತಟ್ಟಲು ಪ್ರಾರಂಭಿಸಿದರು. ತಂದೆ ದಾರಿಹೋಕರಿಗೆ ಮತ್ತು ಉದ್ಯಾನವನದಲ್ಲಿ ಬೆಂಚುಗಳ ಮೇಲೆ ಕುಳಿತಿದ್ದ ಜನರಿಗೆ ಸುವಾರ್ತೆ ಬೋಧಿಸಿದರು. ಅವರು ಕೆಲಸಕ್ಕೆ ಹೋದಾಗ ಆತ್ಮಿಕವಾಗಿ ಮತ್ತು ದೈಹಿಕವಾಗಿ ಪ್ರೀತಿಯನ್ನು ನೀಡುವ ಮೂಲಕ ಬೋಧನೆಯ ಮಾದರಿಯನ್ನು ತೋರಿಸಿದರು.
ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ಮರಣಕ್ಕೆ ಗುರಿಯಾಗಿ ನರಕಕ್ಕೆ ಹೋಗಲು ಉದ್ದೇಶಿಸಲಾದ ಆತ್ಮಗಳನ್ನು ದೇವರ ಕಡೆಗೆ ಮುನ್ನಡೆಸುವ ಪ್ರೀತಿಯೇ ಅತ್ಯಂತ ಶ್ರೇಷ್ಠ ಪ್ರೀತಿ. ಶಾಶ್ವತವಾಗಿ ಬದುಕುವ ಮಾರ್ಗವನ್ನು ಎಲ್ಲರೂ ತಿಳಿದುಕೊಳ್ಳಲು ಬಯಸುತ್ತಾರೆ. ರಕ್ಷಿಸಲ್ಪಡುವವರಿಂದ ದೂರ ಸರಿಯಬೇಡಿ. ನೀವು ಭೇಟಿಯಾಗುವ ಪ್ರತಿಯೊಬ್ಬರಿಗೂ ದೇವರ ವಾಕ್ಯವನ್ನು ಆತ್ಮವಿಶ್ವಾಸದಿಂದ ಬೋಧಿಸಬೇಕು. ನೀವು ಮಾಡಬೇಕಾಗಿರುವುದು ತಂದೆ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ದಾಖಲಿಸಿರುವ ಜೀವದ ರೊಟ್ಟಿಯನ್ನು ತೆಗೆದುಕೊಂಡು ಇತರರಿಗೆ ಉಣಿಸುವುದಾಗಿದೆ. ವಿಪತ್ತುಗಳು ವ್ಯಾಪಕವಾಗಿ ಹರಡಿರುವ ಈ ಲೋಕದಲ್ಲಿ ಕಷ್ಟಪಡುತ್ತಿರುವ ಜನರಿಗೆ ನಿತ್ಯ ಜೀವದ ರೊಟ್ಟಿಯನ್ನು ತಿನ್ನಲು ಚೀಯೋನಿಗೆ ಬನ್ನಿ ಎಂದು ಬಲವಾಗಿ ಹೇಳೋಣ ಮತ್ತು ವಿಪತ್ತುಗಳಿಂದ ತಪ್ಪಿಸಿಕೊಳ್ಳುವ ಮಾರ್ಗವಾದ ಪಸ್ಕದ ಬಗ್ಗೆ ಅವರಿಗೆ ಬೋಧಿಸೋಣ. ನಿಮ್ಮ ಹೆಸರುಗಳು ಆಕಾಶದಲ್ಲಿ ನಕ್ಷತ್ರಗಳಂತೆ ಹೊಳೆಯಲು ನೀವು ಅನೇಕ ಆತ್ಮಗಳನ್ನು ದೇವರ ಕಡೆಗೆ ಮುನ್ನಡೆಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.